ಅವರಿಗೆ ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ ಎಂಬುದಾಗಿ ಪರಾತ್ಪರನು, ಸೃಷ್ಟಿಕರ್ತನು, ಸರ್ವ ಜನಾಂಗಗಳ ಒಡೆಯನು, ಸಮಸ್ತ ಭೂರಾಶಿಗಳಿಗೆ ಆಧಾರ ಸಂಭೂತನು, ನಮ್ಮೆಲ್ಲರ ಜೀವರಕ್ಷಕನೂ ಆಗಿರುವಂಥ ಯೇಸು ಕ್ರಿಸ್ತನು ಅಭಯ ಕೊಡುವುದನ್ನು ಕಾಣ್ತಾ ಇದ್ದೇವೆ. ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ, ಭಯಪಡಬೇಡ ಎಂಬುದಾಗಿ ಆ ದೇವರು ಹೇಳ್ತಾ ಇದ್ದಾನೆ. ನಿನ್ನನ್ನು ತುಳಿಯುವುದಕ್ಕೆ ಅನೇಕರಿರ್ಬೋದು, ನಿನ್ನನ್ನು ತುಚ್ಛೀಕರಿಸುವುದಕ್ಕೆ ಅನೇಕರಿರ್ಬೋದು, ನಿನ್ನನ್ನು ನಿಂದಿಸುವುದಕ್ಕೆ ಅನೇಕರಿರ್ಬೋದು, ನಿನ್ನನ್ನು ಒಡೆಯುವುದಕ್ಕೆ ಅನೇಕರಿರ್ಬೋದು, ನಿನ್ನ ಹೃದಯವನ್ನು ನೋಪಡಿಸುವುದಕ್ಕೆ ಅನೇಕರಿರ್ಬೋದು, ನಿನ್ನನ್ನು ಕಾಲು ಕೆಳಗಡೆ ಹಾಕಿ ಕಸದಂತೆ ನೋಡುವವರು ಅನೇಕರಿರ್ಬೋದು, ನಿನ್ನನ್ನು ತುಳಿದು ನೀನು ಮೇಲೆ ದೋಳದಂತೆ ಮಾಡುವುದಕ್ಕೆ ಪ್ರಯತ್ನಿಸುವಂಥವರು ಅನೇಕರಿರ್ಬೋದು. ನಿನ್ನ ಜೀವನದ ಎಲ್ಲ ದಿನಗಳಲ್ಲಿ ಬರೀ ನೋವನ್ನೇ ಕೊಡುವಂಥವರು, ಕಣ್ಣೀರನ್ನೇ ಕೊಡುವಂಥವರು ಅನೇಕರಿರಬಹುದು. ಆದರೆ ನನ್ನ ದೇವರು ಮಾತ್ರ ನಿನ್ನನ್ನು ಉದ್ಧರಿಸುವುದಕ್ಕಾಗಿ ಪಣ ತೊಟ್ಟಿದ್ದಾನೆ. ನಿನ್ನನ್ನು ಉದ್ಧರಿಸುವುದೇ ಆತನ ಒಂದು ಸಂತೋಷ, ನಿನ್ನನ್ನು ಉದ್ಧರಿಸುವುದೇ ಆತನ ಅದ್ಭುತವಾದ ಧ್ಯೇಯ, ನಿನ್ನನ್ನು ಉದ್ಧರಿಸುವುದೇ ಆತನ ಸಂತೋಷ. ಆದುದರಿಂದ ಭಯಪಡಬೇಡ, ನಿನ್ನನ್ನು ಉದ್ಧರಿಸುವುದಕ್ಕೆ ದೇವರು ನಿನ್ನೊಂದಿಗಿದ್ದಾನೆ. ಯೋಸೇಫನನ್ನು ತುಳಿಯುವುದಕ್ಕೆ ಅಣ್ಣಂದಿರೆದ್ದೊಳಿದ್ರು, ಯೋಸೇಫನನ್ನು ಗುಂಡಿಯಲ್ಲಿ ಹಾಕುವುದಕ್ಕೆ ಅಣ್ಣಂದಿರೆದ್ದೊಳಿದ್ರು, ಯೋಸೇಫನನ್ನು ದ್ವೇಷಿಸುವುದಕ್ಕೆ ಅಣ್ಣಂದಿರೆದ್ದೊಳಿದ್ರು, ಯೋಸೇಫನನ್ನು ಮಾರುವುದಕ್ಕೆ ವ್ಯಾಪಾರಿಗಳೆದ್ದೊಳಿದ್ರು, ಯೋಸೇಫನನ್ನು ಸೆರೆಮನೆಯಲ್ಲಿ ಹಾಕುವುದಕ್ಕೆ ಪೋಟೀಫರ್ನ ಹೆಂಡತಿ ಎದ್ದೊಳಿದ್ಲು. ಆದರೆ ಅವನನ್ನು ಸಿಂಹಾಸನದ ಮೇಲೆ ಕುಳ್ಳಿರಿಸುವುದಕ್ಕೆ ಅವನ ದೇವರು ಅವನೊಂದಿಗಿದ್ದ. ಅವನನ್ನು ಸರ್ವಾಧಿಪತಿ ಮಾಡುವುದಕ್ಕೆ ಅವನ ದೇವರು ಅವನೊಂದಿಗಿದ್ದ. ಅವನನ್ನು ಉನ್ನತ ಅಧಿಕಾರಿಯಾಗಿ ಸಮಸ್ತರನ್ನು ಆಳುವಂತೆ, ದುಃಖಪಡಿಸದವರೆಲ್ಲರೂ ಅಡ್ಡ ಬೀಳುವಂತೆ, ಅವನನ್ನು ನೋವುಪಡಿಸಿದವರೆಲ್ಲರೂ ಅಡ್ಡ ಬೀಳುವಂತೆ ಮಾಡುವುದಕ್ಕಾಗಿ ದೇವರು ಪಣ ತೊಟ್ಟಿದ್ದ. ದೇವರು ಅದ್ಭುತ ಮಾಡಿದ. ಅದೇ ರೀತಿ ಇವತ್ತು ನಿನ್ನ ಜೀವಿತದಲ್ಲಿ ಭಯಪಡಬೇಡ, ದೇವರು ನಿನ್ನನ್ನು ಉದ್ಧರಿಸುವುದಕ್ಕಿದ್ದಾನೆ. ಆತನು ಕಲ್ವಾರಿ ಶಿಲುಬೆ ಮೇಲೆ ನಿನಗಾಗಿ ಆ ಎತ್ತರವಾದ ಗೊಲ್ಗೊಥ ಬೆಟ್ಟದ ಮೇಲೆ ಕಪಾಲ ಸ್ಥಳದಲ್ಲಿ ತನ್ನನ್ನೇ ಅರ್ಪಿಸಿದ, ಎತ್ತರವಾದ ಸ್ಥಳದಲ್ಲಿಟ್ಟ. ನಿನ್ನನ್ನು ಕೂಡ ಆ ಎತ್ತರವಾದ ಸ್ಥಳದಲ್ಲಿ, ಅತಿಶಯವಾದ ಸ್ಥಳದಲ್ಲಿ, ಅದ್ಭುತವಾದ ಸ್ಥಳದಲ್ಲಿ, ಮಹಿಮೆಯುಳ್ಳ ಸ್ಥಳದಲ್ಲಿ ನಿನ್ನನ್ನು ಉದ್ಧಾರ ಮಾಡಿ ಇರುವುದಕ್ಕೆ ಆತನು ಶಕ್ತನಾಗಿದ್ದಾನೆ. ತಾಳ್ಮೆಯಿಂದ ಕಾದಿರು. ಈ ದಿನ ಏನು ಅನುಭವಿಸ್ತಾ ಇದೆಯೋ, ಈ ದಿನ ಯಾವ ಸಂಗತಿಗಳನ್ನ ಕಾರ್ಯ ಮಾಡ್ತಾ ಇದೆಯೋ ಭಯಪಡಬೇಡ. ದೇವರು ನಿನ್ನ ದೇವರು, ಆತನು ನಿನಗೆ ಹೇಳ್ತಾ ಇದ್ದಾನೆ, ಅಂಜಬೇಡ, ನಿನ್ನನ್ನುದ್ಧರಿಸಲು ನಾನೇ ನಿನ್ನೊಂದಿಗಿದ್ದೇನೆ.